ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಮಾಡದೆ ಹಾಗೆ ಹೋಗಬೇಡಿ ಅಂತ ಕೇಳ್ಕೊತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾವು ಹೇಳೋವಂಥ ಪ್ರತಿಯೊಂದು ಮೆಸೇಜು ಕೂಡ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಮಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನಾವು ಮಾಡೋಂಥ ಕೆಲಸಗಳೇ ಸಾಕ್ಷಿ. ನಾವು ಯಾವ ಕೆಲಸ ಆದರೂ ಮಾಡ್ಬೋದು ಅಂತಂದರೆ, ನಾವು ಇವಾಗ ನಾನು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಟೈಲರಿಂಗ್ಗೆ ಟೈಲರಿಂಗ್ಗೆ ಅಂತಲ್ಲ, ನಾವು ಎಷ್ಟು ಖರ್ಚು ಮಾಡ್ತೀವಿ ಅದಷ್ಟು ಕೂಡ ಲಾಭ ಸಿಗುತ್ತೆ ನಮಗೆ. ನಾವೆಷ್ಟು ಶ್ರಮ ಪಡ್ತೀವಿ, ಟೈಲರಿಂಗ್ ಆಗಿರ್ಬೋದು, ವ್ಯವಸಾಯ ಮಾಡೋರಾಗಿರ್ಬೋದು, ಮತ್ತು ಟೀಚರ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಥರ ಕೆಲಸಗಳು ಮಾಡ್ತಾ ಇರ್ತಾರಲ್ಲ, ಎಲ್ರಿಗೂ ಕೂಡ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈಗ ಎಕ್ಸಾಂಪಲ್ಲು, ಇವಾಗ ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ. ಟೈಲರಿಂಗಿಂದ ನಾನು ದಿನಕ್ಕೆ ಒಂದು ಐದಾರು ಬ್ಲೌಸ್ ಹೊಲಿತು ಅಂತಂದರೆ ಒಂದು ಬ್ಲೌಸ್ಗೆ ಇನ್ನೂರು ರೂಪಾಯಿ ಹಂಗೆ ಐದು ಬ್ಲೌಸ್ ಹೊಲಿತು ಅಂದರೆ ನನಗೆ ಸಾವಿರ ರೂಪಾಯಿ ಸಿಗುತ್ತೆ. ಸಾವಿರ ರೂಪಾಯಿಲಿ ನಾನು ಬಂದ್ಬಿಟ್ಟು ಅದಕ್ಕೆ ಖರ್ಚು ಬಂದು ಒಂದು ಇನ್ನೂರರಿಂದ ಮುನ್ನೂರು ರೂಪಾಯಿ ಖರ್ಚು ಮಾಡಿರ್ತೀನಿ ದಿನಕ್ಕೆ. ಅಂದರೆ ನಾನು ಒಂದು ದಿನಕ್ಕೆ ಹೇಳ್ತಾ ಇರೋದು. ನನಗೆ ಒಂದು ದಿನಕ್ಕೆ ಬ್ಲೌಸ್ಗಳು ನಮಗೆ ಆರ್ಡರ್ ಯಾವ ಥರ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ಸೀಸನಲ್ಲಿ ಬ್ಲೌಸ್ಗಳು ಬರೋಲ್ಲ, ಕೆಲವು ಸೀಸನಲ್ಲಿ ಬ್ಲೌಸ್ಗಳು ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾನು ದಿನಕ್ಕೆ ಐದರಿಂದ ಆರು ಬ್ಲೌಸ್ ಹೊಲಿತಾ ಇದ್ದೀನಿ ಅಂತಂದರೆ, ನಾನು ಒಂದು ಬ್ಲೌಸ್ಗೆ ಇನ್ನೂರು ರೂಪಾಯಿ ತೊಗೊಂತು ಅಂತಂದರೆ, ಐದು ಬ್ಲೌಸ್ ಹೊಲಿತು ಅಂತಂದರೆ ನಮಗೆ ಒಂದು ಸಾವಿರ ಅಮೌಂಟು ಬರುತ್ತೆ. ಒಂದು ಸಾವಿರಲ್ಲಿ ನಾವು ಖರ್ಚು ಮಾಡೋದೆಷ್ಟು ಅಂತಂದರೆ ಇನ್ನೂರರಿಂದ ಮುನ್ನೂರು ರೂಪಾಯಿ ನಾವು ಖರ್ಚು ಮಾಡ್ತೀವಿ. ಅಂದರೆ ನಾವು ಯಾವುದೇ ರೀತಿ ಖರ್ಚಿಲ್ಲದೆ, ಅಂದರೆ ಲೈನಿಂಗ್ ಹೊಲಿ ಲೈನಿಂಗ್ ತೊಗೊಳ್ಳೇಬೇಕಾಗುತ್ತೆ. ಮೀಟ್ರಿಗೆ ಇಂತಿಷ್ಟು ಅಂತ ಲೈನಿಂಗ್ಗಳು ಬೇಕಾಗುತ್ತೆ. ಕೆಲವ್ರಿಗೆ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ, ಕೆಲವ್ರಿಗೆ ಸ್ವಲ್ಪ ಕಡಿಮೆನೂ ಖರ್ಚಾಗುತ್ತೆ. ಬಟ್ ನಮಗೆ ಯಾವುದೇ ರೀತಿ ಲಾಸೇನೇನು ಇರೋದಿಲ್ಲ. ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕುತ್ಕೊಂಡು ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತ ಅನ್ನೋದಾದರೆ ನಮಗೆ ಬಂದುಬಿಟ್ಟು ಒಂದು ಮಿನಿಮಮ್ ಅಂತಂದರೆ ಒಂದು ಸಾವಿರ ನಮಗೆ ಡೈಲಿ ಸಂಪಾದನೆ ಮಾಡ್ಬೋದು. ಎಕ್ಸಾಂಪಲ್ಗೆ ನಾನು ಹೇಳ್ತೆ, ಅಂದರೆ ಒಂದು ಸಾವಿರ ಸಂಪಾದನೆಗಿಂತ ಜಾಸ್ತಿ ಸಂಪಾದನೆ ಮಾಡೋರು ಇದ್ದೇ ಇರ್ತಾರೆ. ನಾನು ದಿನಕ್ಕೆ ಬಂದು ಒಂದು ಸಾವಿರ ಸಂಪಾದನೆ ಮಾಡ್ತೀನಿ. ನಾನು ಬೆಳಗ್ಗೆಯಿಂದ ಬಂದು ಕೂತ್ಕೊಂಡು ನಾನು ನಮ್ಮ ಮನೆಯವ್ರನ್ನ ತಿಂಡಿ ಮಾಡಿ, ನಾನು ಟೆಂಪಲ್ ಹೋಗಿದ್ದು ಬಂದು ಟೆಂಪಲ್ ಹೋಗಿದ್ದು ಬಂದು ದೇವಸ್ಥಾನ ಅಂತಂದರೆ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ತಿಂಡಿ ಮಾಡಿ ನಮ್ಮ ಮನೆಯವ್ರಿಗೆ ಕಳಿಸಿ, ಮತ್ತು ನನ್ನ ಮಗನ ಕಾನ್ವೆಂಟ್ ಕಳಿಸಿ, ನಾನು ಕೂತ್ಕೊಂಡು ಬೆಳಗ್ಗೆ ನಾನು ತಿಂಡಿ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ, ಅಂದರೆ ದೊಡ್ಡ ಮನೆ ಆದರೂ ಕೂಡ ಕೆಲಸ ಎಲ್ಲ ಮುಗಿಸಿ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಿ. ನಾನು ನಾನು ಬೆಳಗ್ಗೆಯಿಂದ ಸಂಜೆ ತನಕ ಶ್ರಮ ಪಡ್ತೀನಿ. ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಬ್ಲೌಸ್ ಹೊಲಿತೀನಿ. ಮಧ್ಯಾಹ್ನ ಮೇಲೆ ಬ್ರೇಕ್ ತೊಗೊಂಡು ಒನ್ ಅವರ್ ಅಥವಾ ಟೂ ಅವರ್ ಬ್ರೇಕ್ ಬ್ರೇಕ್ ತೊಗೊಂಡು ಊಟ ಮಾಡಿಕೊಂಡು ಟಿ ವಿ ನೋಡ್ತಾ ಕಾಲ ಕಳೀತೀನಿ. ಮೊಬೈಲ್ ನೋಡಿಕೊಂಡು ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬೇರೆಯವ್ರ ಯೂಟ್ಯೂಬ್ ಚಾನಲ್ ಕೂಡ ನೋಡ್ತಾ ಇರ್ತೀನಿ. ಈ ಥರ ನೋಡಿಕೊಂಡು ನಾನು ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ಮತ್ತು ನಾನು ಕೂಡ ನಾನು ಬೆಳಗ್ಗೆ ಸಂಜೆ ತನಕ ತುಂಬ ಶ್ರಮ ಪಡ್ತೀನಿ. ಯಾಕಂದರೆ ಇವಾಗ ಬಿಸಿಲು ಟೈಮು, ಮಿಷಿನ್ ಮೇಲೆ ಜಾಸ್ತಿ ಕೂರೋಕ್ಕಾಗಲ್ಲ. ಯಾವಾಗಲೂ ನೀರು ಕುಡಿತಾ ಇರಬೇಕು ಅಂತ ಅನಿಸುತ್ತೆ, ಏನಾದರೂ ಮಜ್ಜಿಗೆ ಕುಡಿಬೇಕು ಅಂತ ಅನಿಸುತ್ತೆ, ಬೇಗ ಕೂಡ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗೋಗುತ್ತೆ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ನಾನು ಏನಕ್ಕೂ ತಲೆ ಕೆಡಿಸ್ಕೊಳ್ದೆ ಏನು ಇದು ಮಾಡ್ದಂತೆಯೇ ಸಂಪಾದನೆ ಮಾಡಬೇಕು ಅನ್ನೋ ಸಂ ಅಂತಂದರೆ ಸಂಪಾದನೆ ಅಂದರೆ ಸ್ವಲ್ಪ ನಮ್ಮಿಂದ ಮನೆಗೆ ಹೆಲ್ಪ್ ಆಯಿತು ಅನ್ನೋದಾದರೆ ನಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಅಂದರೆ ಏನು ಟೆನ್ಷನ್ ಕಡಿಮೆ ಆಗುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಕೂಡ ಶ್ರಮ ಪಡ್ತಾಯಿದ್ದೀನಿ. ಬಟ್ ನಮಗೆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಗ್ತಾ ಇದೆ. ನಾನು ಬ್ಲೌಸ್ ಹೊಲಿಯೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀನಿ ನಾನು. ಮತ್ತು ಇದಕ್ಕೆ ನಾನು ಕೂಡ ನಾನು ಒಂದು ಮೂವತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ತು ಅಂತಂದರೆ ನನಗೆ ಇದರಲ್ಲಿ ನೂರ ಎಪ್ಪತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಕೂಡ ಲಾಭ ಸಿಗೋಂಥ ಚಾನ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಶ್ರಮ ಪಡ್ತಾಯಿದ್ದೀನಿ. ಯಾಕಂದರೆ ನನಗೆ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ದಿನಕ್ಕೆ ಐದು ಆರು ಬ್ಲೌಸ್ ಹೊಲಿದು ಒಂದೊಂದು ದಿನ ಏಳು ಎಂಟು ಬ್ಲೌಸು ಕೂಡ ಹೊಲಿತೀನಿ. ರಿಸ್ಕ್ ಆದರೂ ಪರವಾಗಿಲ್ಲ, ಲೈಫ್ ಚೆನ್ನಾಗಿರಬೇಕು, ಫ್ಯೂಚರಲ್ಲಿ ಚೆನ್ನಾಗಿರಬೇಕು ಅಂತಂದರೆ ನಾವು ಇವಾಗ ರಿಸ್ಕ್ ತೊಗೊಳ್ಳೇಬೇಕು ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಶ್ರಮ ಪಡ್ತಾಯಿದ್ದೀನಿ, ಹೊಲಿತಾ ಇದ್ದೀನಿ. ಬಟ್ ನಮಗೆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಗ್ತಾ ಇರುತ್ತೆ, ಆಯಿತಾ. ನೀವು ಕೂಡ ಹೊಸಬ್ರು ಏನು ಮಾಡಿ ಅಂತಂದರೆ ಸುಮ್ಮನೆ ಮನೆಯಲ್ಲಿ ಕೂತಿರ್ತೀರಲ್ವ, ಅವರೆಲ್ಲ ಏನು ಮಾಡಿ ಅಂತಂದರೆ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಕಟ್ಟಿಂಗ್ ಆಗಿರ್ಬೋದು, ಯಾವುದೇ ಟೈಲರಿಂಗ್ ಸಂಬಂಧಪಟ್ಟಂತೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಟೈಲರಿಂಗ್ ಅನ್ನೋದು ತುಂಬ ಯೂಸ್ಫುಲ್ ಅಂತ ಅನ್ಕೋತೀನಿ. ಯಾಕಂತಂದರೆ ಮನೇಲಿ ಕೂತ್ಕೊಂಡು ನಾವು ಸುಮ್ಮನೆ ಯಾರು ಕ ಅಮೌಂಟ್ ಕೊಡಲ್ಲ. ಈಗ ಹೀಗೆ ಮಾಡಿ ಹೀಗೆ ಮಾಡಿ ಅಮೌಂಟ್ ಬರುತ್ತೆ ಅಂತಾರೆ. ಬಟ್ ನಾವು ಯಾವುದೇ ಅಮೌಂಟ್ ಮನೇಲಿ ಕೂತ್ಕೊಂಡು ಯಾವ ಗೇಮ್ ಆಡಿದ್ರೂ ಅಮೌಂಟ್ ಬರಲ್ಲ, ನಮ್ಮಿಂದನೇ ಹೋಗುತ್ತೆ ಹೊರತು ಯಾವುದೇ ರೀತಿ ಅಮೌಂಟ್ ಬರಲ್ಲ. ಅದಕ್ಕೋಸ್ಕರ ನಾವು ನಾವು ಕೆಲಸ ಮಾಡಿದ್ರು ಮಾತ್ರ, ನಾವು ಶ್ರಮ ಪಟ್ಟರು ಮಾತ್ರ ನಮಗೆ ಪ್ರತಿಫಲ ಸಿಗೋದು. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊ ಕೂತ್ಕೊಂತು ಅಂತಂದರೆ ಯಾವುದೇ ರೀತಿ ಅಮೌಂಟ್ ಸಿಗೋಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಟೈಲರಿಂಗ್ ಕಲೀರಿ. ಟೈಲರಿಂಗ್ ಕಲಿತ್ರೆ ನಿಮಗೂ ಕೂಡ ಯೂಸ್ ಆಗುತ್ತೆ. ನೀವು ಅಮೌಂಟ್ನು ಸೇವ್ ಮಾಡ್ಕೋಬೋದು, ನಿಮ್ಮ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು, ಮತ್ತು ಅಮೌಂಟ್ನು ಕೂಡ ಸಂಪಾದನೆ ಮಾಡ್ಬೋದು. ಎರಡೂ ಕೂಡ ಇದರಲ್ಲಿ ಯೂಸ್ ಇದೆ. ಯೂಸ್ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ನಾನು ಇವತ್ತು ಬಂದುಬಿಟ್ಟು ಆಲ್ರೆಡಿ ನಾನು ಬಂದುಬಿಟ್ಟು ಸೀರೆಗೆ ಪಾಲ್ಸ್ ಹಾಕಿದ್ದೀನಿ. ಪಾಲ್ಸ್ ಹಾಕಿ ಅಂದರೆ ಎರಡು ಸೀರೆಗೆ ಪಾಲ್ಸ್ ಹಾಕಿದ್ದೀನಿ, ಮತ್ತು ಎರಡು ಲೈನಿಂಗ್ ಬ್ಲೌಸ್ ಹೊಲ್ದಿದ್ದೀನಿ, ಒಂದು ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲ್ದಿದ್ದೀನಿ. ಮತ್ತು ಇವಾಗ ಬಂದುಬಿಟ್ಟು ನಾನು ಬೋಟ್ ನೆಕ್ ಬ್ಲೌಸ್ ಹೊಲಿತಾ ಇದ್ದೀನಿ. ಒಂದು ಸಿಂಪಲ್ ಡಿಸೈನ್ ಬೋಟ್ ನೆಕ್ ಬೇಕು ಅಂತಂದರು, ಅಂದರೆ ಜಾಸ್ತಿ ನೆಕ್ ಅಂದರೆ ಡೀಪ್ ನೆಕ್ ರೌಂಡ್ ಬರುತ್ತಲ್ಲ ಬೋಟ್ ನೆಕ್ಕು, ಆ ಥರ ಡೀಪ್ ಇರೋಂಥ ಬೋಟ್ ನೆಕ್ನ ನಾನು ಇವತ್ತು ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ತೋರಿಸ್ಕೊಡ್ತೀನಿ ನಾನು ಬೋಟ್ ನೆಕ್ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ತುಂಬ ತುಂಬ ಸೂಪರಾಗಿ ಬರುತ್ತೆ ನೋಡಿ. ನಾನು ಸುಮ್ಮನೆ ಹಾಗೆ ವೀಡಿಯೋ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಟೈಲರಿಂಗ್ ಸಂಬಂಧಪಟ್ಟಂಗೆ ವೀಡಿಯೋ ಮಾಡ ಮಾಡೋದ್ರಿಂದ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾ ಮಾಡ್ತಾನೆ ವೀಡಿಯೋ ಮಾಡಾಕ್ತಾಯಿದ್ದೀನಿ. ಯಾಕಂದರೆ ನಾವು ಎಷ್ಟು ಶ್ರಮ ಪಡ್ತೀವಿ, ಒಂದೊಂದು ಬ್ಲೌಸ್ ಹೊಲಿಯೋಕ್ಕೂ ಎಷ್ಟು ಕಷ್ಟಪಡ್ತೀವಿ, ನಾವು ಎಷ್ಟು ನಮ್ಗೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಶ್ರಮ ಆಗುತ್ತೆ, ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ. ನೀವು ಟೈಲರಿಂಗ್ ಕಲೀರಿ. ಟೈಲರಿಂಗ್ ಕಲಿತ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ, ಆಯಿತಾ. ನೀವೆಷ್ಟು ಕಷ್ಟಪಟ್ಟು ಕಲಿತೀರೋ ಅಷ್ಟು ಯೂಸ್ ಆಗುತ್ತೆ. ನೀವು ಈಗ ಅಯ್ಯೋ ರಿಸ್ಕು, ಬ್ಲೌಸ್ ಹೊಲಿಯೋಕ್ಕೆ ನಂಗೆ ಬರ್ತಾನೆ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಅಂತಂದರೆ ಪರವಾಗಿಲ್ಲ, ರಿಸ್ಕ್ ಆದರೂ ಪರವಾಗಿಲ್ಲ, ಕಲ್ತ್ಕೊಳ್ಳಿ. ಕಲ್ತ್ಕೊಂತು ಅಂತಂದರೆ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮುಂದೊಂದು ದಿನ ನೀವು ಇದರಿಂದ ಹಣನ ಸಂಪಾದನೆಯೂ ಮಾಡ್ಬೋದು, ಹಣನ ಉಳಿತಾಯನೂ ಮಾಡ್ಬೋದು. ನಾನು ಕೂಡ ಟೆನ್ ಇಯರ್ಸಿಂದ ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ.
ನಾನು ಬೋಟ್ ನೆಕ್ ಹೊಲಿತಾ ಇದ್ದೀನಿ. ಬೋಟ್ ನೆಕ್ಗೆ ನಾನು ಬಂದ್ಬಿಟ್ಟು ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಹೊಲ್ದಿದ್ದೀನಿ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಅಂತಂದರೆ ಒಂದು ಪ್ರತಿಯೊಂದು ಯಾವ್ದಾದ್ರು ಒಂದು ಬ್ಲೌಸ್ ಹೊಲಿತೀವಿ ಅಂತಂದರೆ, ಬೋಟ್ ನೆಕ್ ಬ್ಲೌಸ್ ಹೊಲಿತೀವಿ ಅಂದರೆ ಬೇರೆಯವರೆಲ್ಲ ತ್ರೀ ಫಿಫ್ಟಿ ಫೋರ್ ಫಿಫ್ಟಿ ತೊಗೋತಾರೆ. ನಾನು ಮಾತ್ರ ಹಳ್ಳಿ ಕಡೆ ಹೊಲಿಯೋದ್ರಿಂದ ನಾನು ಬಂದು ಟೂ ಫಿಫ್ಟಿ ತೊಗೋತೀನಿ. ಸೀರೆ ಪಾಲ್ಸ್ ಹಾಕಿ ಬೋಟ್ ನೆಕ್ ಹೊಲಿದ್ರೆ ತ್ರೀ ಹಂಡ್ರೆಡ್ ತೊಗೋತೀನಿ. ನಾನು ಸ್ಲೀವ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಮತ್ತು ನೀವು ಏನಾದ್ರು ಏನಾದರೂ ಓನ್ ಬಿಸ್ನೆಸ್ ಮಾಡಬೇಕು ಅಂತಂದ್ರೂ ಬೆಟರ್ ಇದು. ನೀವು ಟೈಲರಿಂಗ್ ಕಲ್ತ್ಕೊಂತು ನಿಮಗೆ one year two years experience ಆಯಿತು ಅಂತಂದರೆ ನೀವು ಕೂಡ ಶಾಪ್ನ ಓಪನ್ ಮಾಡ್ಬೋದು. ಟೈಲರಿಂಗ್ ಶಾಪ್ ಓಪನ್ ಮಾಡಿದ್ರೆ ಆ ನೆಕ್ಸ್ಟು ಅದ್ರ ಜೊತೆಗೇ ನೀವು ಬಟ್ಟೆ ಸೇಲ್ ಮಾಡೋವಂಥದ್ದನ್ನ ಮಾಡ್ಕೋಬೋದು. ಕೆಲವರು ಮನೇಲೇ ಬಟ್ಟೆ ಸೇಲ್ಗಳು ಮಾಡ್ತಾರೆ. ಹಬ್ಬದ ಸೀಸನಲ್ಲಿ ಟೈಲರಿಂಗ್ ಮಾಡ್ತಾ ಮಾಡ್ತಾ ಹಬ್ಬದ ಸೀಸನ್ ಬಂತು ಅಂತಂದರೆ ಬಟ್ಟೆಗಳ್ನು ಕೂಡ ಸೇಲ್ ಮಾಡ್ತಾರೆ. ಆ ಥರ ಕೂಡ ನೀವು ಮಾಡ್ಕೋಬೋದು. ತುಂಬ ಯೂಸ್ ಆಗುತ್ತೆ. ಯೂಸ್ ಇಲ್ಲ ಅಂತಂದು ಹೇಳೋಕ್ಕಾಗಲ್ಲ ಇದರಲ್ಲಿ. ನೋಡಿ, ನಾನು ಈ ಥರ boat neck deep boat neck ಇಟ್ಟು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದೇ ಥರ ತುಂಬ ಇದೇ ಥರ ತುಂಬ ಬ್ಲೌಸ್ಗಳು ಹೊಲಿತೀನಿ ನಾನು. ದಿನಕ್ಕೆ ಒಂದು ಐದಾರು ಬ್ಲೌಸ್ ಹೊಲಿತೀನಿ. ಬ್ಲೌಸ್ ಹೊಲಿಯೋದ್ರಿಂದ ತುಂಬ ಯೂಸ್ ಆಗುತ್ತೆ. ಟೈಲರಿಂಗ್ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ಅದು ಹೌಸ್ ವೈಫ್ಗಳಿಗಂತೂ ತುಂಬ ಇನ್ನೂ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಕಲ್ತ್ಕೊಳ್ಳಿ. ನಾನು ಇನ್ನೇನು ಉದ್ದೇಶ ಇಲ್ಲ, ಯೂಟ್ಯೂಬ್ ಚಾನಲ್ ಮಾಡಿರೋದೇ ಅದಕ್ಕೋಸ್ಕರ. ಹೌಸ್ ವೈಫ್ಗಳಿರ್ತಾರೆ, ನಾವು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮಕ್ಕಳಿರ್ತಾರೆ, ಅವ್ರನ್ನೆಲ್ಲ ನೋಡ್ಕೋಬೇಕು, ಮನೇಲಿ ಅತ್ತೆ ಮಾವ ಇರ್ತಾರೆ, ಅಂಥವರೆಲ್ಲ ನೋಡ್ಕೋಬೇಕು ಅನ್ನೋದಾದರೆ ನಿಮಗೆ ಫ್ರೀಯಾದ ಟೈಮಲ್ಲಿ ಟೈಲರಿಂಗ್ ಮಾಡಿಕೊಂಡ್ರೆ ಸಾಕು, ತುಂಬ ಯೂಸ್ ಆಗುತ್ತೆ. ಮತ್ತು ಇದರಿಂದ ಯಾವುದೇ ರೀತಿ ಪ್ರಾಫಿಟ್ ಲಾಸ್ ಆಗಲ್ಲ, ಆಯಿತಾ. ಇದ್ರ ರೀತಿ ನಮಗೆ ಇನ್ಕಮ್ ಇದೆ ಹೊರತು ಟೈಲರಿಂಗಿಂದ ಯಾವುದೇ ರೀತಿ ಲಾಸ್ ಅನ್ನೋದು ಕೂಡ ಇಲ್ಲ. ನೀವು ಕಲ್ತ್ಕೊಳ್ಳಿ. ಕ ಆದಷ್ಟು ಬೇಗ ನೀವು ಕೂಡ ಒಂದು ಒಂದು ತಿಂಗಳು ಟೈಮ್ ತೊಗೋಬೋದು. ಇಲ್ಲ ಒಂದೇ ದಿನದಲ್ಲಿ ಕಲಿಯೋರು ಇರ್ತಾರೆ, ಯೂಟ್ಯೂಬ್ಗಳೆಲ್ಲ ನೋಡ್ಕೊಂಡು ಒಂದೇ ದಿನದಲ್ಲಿ ಕಲಿಯೋರು ಇರ್ತಾರೆ. ಕಲ್ತ್ಕೊಡಿ, ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಶ್ರಮಕ್ಕೆ ತಕ್ಕ ಪ್ರತಿಫಲ ಯಾವುದೇ ಕೆಲಸ ಮಾಡಿದ್ರೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಸ್ನ ತಿಳಿಸಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.